ನಿಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಅಕ್ಕಟಕ್ಕಟ ಸಂಸಾರದ ಹಗರಣ ಬಂದಾಡಿತ್ತಲ್ಲ, ಅಕ್ಕಟಕ್ಕಟ ಸಂಸಾರದ ಹಗರಣ ಬಂದಾಡಿತ್ತಲ್ಲ, ಅಪ್ಪ ಬೊಪ್ಪ ಎಂಬ ಚೋಹವು, ಅಪ್ಪ ಬೊಪ್ಪ ಎಂಬ ಚೋಹವು ಅದು ಮೊಟ್ಟ ಮೊದಲಲ್ಲಿ ಬಂದಾಡಿತ್ತು. ತುಪ್ಪವ ತೊಡೆದಂತೆ ಮೀಸೆಯ ಚೋಹವು ಅದು ನಟ್ಟ ನಡುವೆ ಬಂದಾಡಿತ್ತು. ಮುಪ್ಪು ಮುಪ್ಪು ಎಂಬ ಚೋಹವು ಅದು ಕಟ್ಟ ಕಡೆಯಲ್ಲಿ ಬಂದಾಡಿತ್ತು. ನಿಮ್ಮ ನೋಟವು ತೀರಲೊಡನೆ ಜಗದಾಟವು ತೀರಿತ್ತು ಕಾಣ ಚನ್ನ ಮಲ್ಲಿಕಾರ್ಜುನ. ಅಕ್ಕಟಕ್ಕಟ ಸಂಸಾರದ ಹಗರಣ ಬಂದಾಡಿತ್ತಲ್ಲ, ಅಪ್ಪ ಬೊಪ್ಪ ಎಂಬ ಚೋಹವು ಅದು ಮೊಟ್ಟ ಮೊದಲಲ್ಲಿ ಬಂದಾಡಿತ್ತು. ತುಪ್ಪವ ತೊಡೆದಂತೆ ಮೀಸೆಯ ಚೋಹವು ಅದು ನಟ್ಟ ನಡುವೆ ಬಂದಾಡಿತ್ತು. ಮುಪ್ಪು ಮುಪ್ಪು ಎಂಬ ಚೋಹವು ಅದು ಕಟ್ಟ ಕಡೆಯಲ್ಲಿ ಬಂದಾಡಿತ್ತು. ನಿಮ್ಮ ನೋಟವು ತೀರಲೊಡನೆ ಜಗದಾಟವು ತೀರಿತ್ತು ಕಾಣ ಚನ್ನ ಮಲ್ಲಿಕಾರ್ಜುನ. ಪ್ರತಿಯೊಬ್ಬನ ಜೀವನದಲ್ಲಿ ಸಂಸಾರದ ಹಗರಣ ಬಂದೇ ಬರುತ್ತೆ. ಹಗರಣವೆಂದರೆ ವ್ಯರ್ಥ ಬಡಿದಾಟ. ಅದಕ್ಕಾಗಿ ಈ ಸಂಸಾರ ಬಲು ಘೋರವಾದುದು, ಅಂದರೆ ಅಕ್ಕಟಕ್ಕಟ ಬಲು ಘೋರವಾದುದು. ಸಾಂಸಾರಿಕ ಬದುಕಿನಲ್ಲಿ ಅಪ್ಪ ಅಂದರೆ ತಂದೆ, ಬೊಪ್ಪ ಅಂದರೆ ತಾತ, ಅಜ್ಜ ಅಥವಾ ಒಡೆಯ. ಈ ಅಪ್ಪ ಬೊಪ್ಪ ಎಂಬ ಚೋಹವು ಅಂದರೆ ವೇಷವು ಪ್ರಾರಂಭವಾಗುವುದು. ಸಂಸಾರ ಪ್ರಾರಂಭವಾಯಿತೆಂದರೆ ಮಗುವಾಗುತ್ತದೆ. ಆಗ ತಂದೆಯಾಗುವನು, ಮಗನಿಗೆ ಮಗುವಾದರೆ ಅಜ್ಜನಾಗುವನು. ಜೀವನದಲ್ಲಿ ಆಯಾ ಕಾಲಕ್ಕೆ ಒಂದೊಂದು ವೇಷ ಬರುವುದು. ಊಟದಲ್ಲಿ ತುಪ್ಪವನ್ನೇ ಉಣ್ಣುವುದಿಲ್ಲ, ಸ್ವಲ್ಪ ಮಾತ್ರ ಸವರುವರು, ಅರ್ಥಾತ್ ಹಾಕುವರು. ವಯಸ್ಸಿನಲ್ಲಿ ಮೀಸೆ ಬರಲಾರಂಭವಾಗುವುದು. ಇದು ಮಧ್ಯದ ವೇಷ. ಕೊನೆಗೆ ಮುಪ್ಪು ಎಂಬ ವೇಷ ಬರುವುದು. ಇದು ಕೊನೆಯ ಸನ್ನಿವೇಶ. ಮುಪ್ಪು ಆವರಿಸಿ ಕೊನೆಗೆ ಮರಣ ಬರುವುದು, ಜಗತ್ತಿನ ಆಟ ತೀರುವುದು. ಇದು ಸಂಸಾರದ ಸಾಮಾನ್ಯ ಚಿತ್ರವಾಗಿದೆ. ಅಕ್ಕಟಕ್ಕಟ ಸಂಸಾರದ ಹಗರಣ ಬಂದಾಡಿತ್ತಲ್ಲ, ಅಪ್ಪ ಬೊಪ್ಪ ಎಂಬ ಚೋಹವು ಅದು ಮೊಟ್ಟ ಮೊದಲಲ್ಲಿ ಬಂದಾಡಿತ್ತು. ತುಪ್ಪವ ತೊಡೆದಂತೆ ಮೀಸೆಯ ಚೋಹವು ಅದು ನಟ್ಟ ನಡುವೆ ಬಂದಾಡಿತ್ತು. ಮುಪ್ಪು ಮುಪ್ಪು ಎಂಬ ಚೋಹವು ಅದು ಕಟ್ಟ ಕಡೆಯಲ್ಲಿ ಬಂದಾಡಿತ್ತು. ನಿಮ್ಮ ನೋಟವು ತೀರಲೊಡನೆ ಜಗದಾಟವು ತೀರಿತ್ತು ಕಾಣ ಚನ್ನಮಲ್ಲಿಕಾರ್ಜುನ. ಜಗದಾಟವು ತೀರಿತ್ತು ಕಾಣ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.